Ashwini ಮೇಡಂ ಮನೆಗೆ ವಿಸಿಟ್ ಮಾಡಿದ್ದಾರೆ, ಅಂದರೆ ಅಪ್ಪು ಬಾಸ್ ಮನೆಗೆ ವಿಸಿಟ್ ಮಾಡಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರು ಎಲ್ಲ ಕಡೆ ಬ್ಯುಸಿ, ಶೂಟಿಂಗ್ ಸೇರಿದಂತೆ ಪ್ರತಿಯೊಂದು ಜಾಗ ಎಲ್ಲ ಕಡೆ ಕೂಡ ವಿಸಿಟ್ ಮಾಡ್ತಿದ್ದಾರೆ. ಅದೇ ರೀತಿ ಅಪ್ಪು ಅವರ ಒಂದು ಸ್ಮಾರಕಕ್ಕೂ ಕೂಡ ವಿಸಿಟ್ ಮಾಡಿ ನಮಸ್ಕರಿಸಿ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಬಳಿಕ ಅಲ್ಲಿಂದ ಮೂವ್ ಆನ್ ಆಗಿ ನಂತರ Ashwini ಮೇಡಂ ಮನೆಗೂ ಹೋಗ್ತಾರೆ. ನಂತರ ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್ ಅವರ ಒಂದು ಸಮಾಧಿಗೂ ಕೂಡ ಭೇಟಿ ಕೊಟ್ಟು ಪೂಜೆನ ಸಲ್ಲಿಸಿ ನಮಸ್ಕರಿಸ್ತಾರೆ. ಅಂಬಿ ಸಮಾಧಿಗೂ ಕೂಡ ಭೇಟಿ ಕೊಡ್ತಾರೆ. ಹೀಗೆ ಪ್ರತಿಯೊಂದು ಜಾಗ ಕೂಡ ಹೋಗ್ತಿದ್ದಾರೆ. ಜೊತೆಗೆ ಅಪ್ಪು ಬಾಸ್ ಅವರ ಒಂದು ಸ್ಮಾರಕಕ್ಕೆ ಹೋದಂತಹ ಟೈಮ್ನಲ್ಲಿ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಡ್ರೋನ್ ಪ್ರತಾಪ್ ಅವರನ್ನ ಮಾತನಾಡಿಸ್ತಾರೆ, ಮೀಟ್ ಮಾಡ್ತಾರೆ, ಸೆಲ್ಫಿ ಫೋಟೋಸ್ಗಳನ್ನ ಕ್ಲಿಕ್ಕಿಸ್ಕೊಳ್ತಾರೆ. ನಂತರ ಒಂದು ಅನ್ನದಾನವನ್ನು ಕೂಡ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಜನರು ಇರ್ತಾರಲ್ಲ, ಅವ್ರಿಗೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಡ್ತಾರೆ ಪ್ರತಾಪ್. ಪ್ರತಾಪ್ ಅವ್ರನ್ನ ಟಿವಿಯಲ್ಲಿ ನೋಡಿದಂಥ ಜನರು ಅಲ್ಲಿ ಲೈವ್ ಆಗಿ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಫೋಟೋಸ್ಗಳನ್ನು ತೆಗೆಸ್ಕೊಂಡು ಒಳ್ಳೆ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಜೊತೆಗೆ ಈಗಾಗಲೇ ಟಿವಿಲಿ ಬೇರೆ ಬರ್ತಿದ್ದಾರೆ ಪ್ರತಾಪ್, ಇನ್ನೂ ಕೂಡ ಫೇಮಸ್ ಆಗಿದ್ದಾರೆ. ಮತ್ತೊಮ್ಮೆ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ವೀಕೆಂಡ್ನಲ್ಲಿ ನೋಡ್ಬೋದು ಪ್ರತಾಪ್ ಅವ್ರನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಅದ್ಭುತ ಕಾರ್ಯಕ್ರಮ ಕೂಡ ಅದು ಆಗಿದೆ. ಜೊತೆಗೆ ಪ್ರತಾಪ್ ಕೂಡ ತುಂಬಾ ಚೆನ್ನಾಗಿ ನಡೆಸಿದ್ದು ಅದು ಕೂಡ ಒಂದು ರೀತಿಯಲ್ಲಿ ಪ್ರಶಂಸೆಯು ಕೂಡ ಸಿಗ್ತದೆ. Ashwini ಮೇಡಮ್ ಅವರನ್ನ ಮಾತನಾಡಿಸಿ ಮೀಟ್ ಮಾಡಿ ತುಂಬಾನೇ ಖುಷಿಯನ್ನು ವ್ಯಕ್ತಪಡಿಸುತ್ತಾರೆ ಪ್ರತಾಪ್ ಅವರು. ಡ್ರೋನ್ ಪ್ರತಾಪ್ ಮನೆಗೆ ಬಂದಿದ್ದು ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ. Ashwini ಮೇಡಮ್ ಅವರಿಗೆ ಒಳ್ಳೆ ಮಾತುಗಳನ್ನು ಆಡುತ್ತಾ ಅವರು ಕೂಡ ಒಂದು ರೀತಿಯಲ್ಲಿ ಆಲ್ the best ಅಂತ ಕೂಡ ವಿಶೇಷನ ತಿಳಿಸ್ತಾರೆ. ಮುಂದಿನ ಒಂದು ಜರ್ನಿ, ಮುಂದಿನ ಒಂದು ಫ್ಯೂಚರ್ಗಾಗಿ ತುಂಬಾನೇ ಖುಷಿಯಾಗಿದೆ ಪ್ರತಾಪ್ ಅವರನ್ಗೆ ಮೀಟ್ ಮಾಡಿ.